ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್ ಆ್ಯಂಡ್ ನೀವು ನೋಡ್ತಾ ಇದ್ದೀರಾ ಟಾಟಾದ ಮತ್ತೊಂದು ಸ್ಟಾಲ್. ಆ್ಯಂಡ್ ಇಲ್ಲಿ ನಾವು ನೋಡ್ತಾ ಇರೋದು, ನಮ್ಮ ಜೊತೆ ಇರೋದು ಹೊಸ ಟಾಟಾ ಏಸ್ ಪ್ರೋ EV ಅನ್ನುವಂಥ ಒಂದು EV cargo truck ಅಂತ ಹೇಳ್ಬೋದು ಇದನ್ನು. ಸೊ ಟಾಟಾ ಏಸ್ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ, ತುಂಬ ದಿನದಿಂದ ತುಂಬ ವರ್ಷದಿಂದ ಇಂಡಿಯನ್ ಮಾರ್ಕೆಟಲ್ಲಿ ಬರ್ತಿರುವಂಥ ಒಂದು ಗೂಡ್ಸ್ ವಾಹನ ಅದು. ಆ್ಯಂಡ್ ಇವಾಗ ಅದರ ಒಂದು EV version ಕೂಡ ಇವರಿಲ್ಲಿ ಅನ್ವೀಲ್ ಮಾಡಿದ್ದಾರೆ. ಜಸ್ಟ್ ಅಂದರೆ ಒಂದು ಶೋಕೇಸಿಗೆ ಇಟ್ಟಿದ್ದಾರೆ. ನೀವು ನೋಡೋದು ಫ್ರಂಟಿಂದ ಇದರ ಡಿಸೈನ್ ಬಗ್ಗೆ ನೋಡಿದ್ರೆ ತುಂಬಾ ಫ್ಯೂಚರಿಸ್ಟಿಕ್ ಆಗಿರುವಂಥ ಡಿಸೈನ್ ಇದೆ. ಫ್ರಂಟಲ್ಲಿ ಗ್ಲೋಯಿಂಗ್ ಲೈಕ್ ಲೋಗೋ ಇದೆ, ಬಟ್ ಅದು ಗ್ಲೋ ಮಾಡಲ್ಲ, ವೈಟ್ ಕಲರ್ನ ಟಾಟಾ ಲೋಗೋ. ಆ್ಯಂಡ್ ನಿಮಗೆ ಹ್ಯಾಲೋಜಿನ್ನ ಒಂದು ಹೆಡ್ ಲ್ಯಾಂಪ್ ಸೆಟಪ್ನ ನೋಡ್ಬೋದು. ಅದೇ ರೀತಿ ನಮಗೆ ಇಂಡಿಕೇಟರ್ಸ್ ನಮಗೆ ಕೆಳಗೆ ಸಿಗ್ತಾ ಇದೆ. ಆ್ಯಂಡ್ ಅದೇ ರೀತಿ ನಮಗೆ ಫ್ರಂಟಲ್ಲಿ ನೋಡಿದ್ರೆ ಒಂದು ಕ್ಯಾಮ್ರಾ ಕೂಡ ಸಿಗ್ತಾ ಇದೆ. ಮೇ ಬಿ ಇದು ಡ್ಯಾಶ್ ಕ್ಯಾಮ್ ಆಗಿರ್ಬೋದು ಅಥವಾ ನಮಗೆ ಅಡ್ಯಾಸಿಗೆಲ್ಲ ಬೇಕಾಗಿರ್ಬೋದು. ಸೊ ಅದಕ್ಕೆ ಬೇಕಾಗಿರುವಂಥ ಕ್ಯಾಮ್ರಾ ಕೂಡ ಆಗಿರ್ಬೋದು, ಹೇಳೋಕ್ಕಾಗಲ್ಲ. ಇದರಲ್ಲಿ ಅಡ್ಯಾಸ್ ಕೊಟ್ಟರು ಕೊಟ್ಟಿರ್ಬೋದು. ಆ್ಯಂಡ್ ಅದೇ ರೀತಿ ನಾವು ಒಳಗಡೆ ನೋಡೋದಾದ್ರೆ ನಮಗೊಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ನ ನಾವು ಅಲ್ಲಿ ಕಾಣ್ಬೋದು. ಸೊ ಅದರಲ್ಲಿ ಕೆಳಗಡೆ ಅದಕ್ಕೆ ಬೇಕಾಗಿರೋಂಥ ನ್ಯಾವಿಗೇಟರ್ಸ್ನೆಲ್ಲ ಕೊಟ್ಟಿದ್ದಾರೆ. ಆ್ಯಂಡ್ ನಮಗೆ ಡಿಜಿಟಲ್ ಪ್ಲಸ್ ಅನಲಾಗ್ ಆಗಿರುವಂಥ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ನ ಕೂಡ ಕೊಟ್ಟಿದ್ದಾರೆ. ತುಂಬ ನೀಟಾಗಿರುವಂಥ ಒಂದು ಸೀಟ್ಸ್ ಅಂತ ಹೇಳ್ಬೋದು. ಸೊ ಒಂದು ಕಾರ್ಗೋಗೆ ಯಾವ ರೀತಿ ಬೇಕೋ ಆ ರೀತಿಯಾದಂತಹ ಎಲ್ಲ ರೀತಿಯಾದಂತಹ ಒಂದು ವಿಷಯಗಳನ್ನ ಇದರೊಳಗೆ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಗ್ರ್ಯಾಬ್ ಹ್ಯಾಂಡಲ್ಸ್ ಆಗಿರ್ಬೋದು, ರೇರ್ ವ್ಯೂ ಮಿರರ್ ಆಗಿರ್ಬೋದು. ಆ್ಯಂಡ್ ನಾನು ಆವಾಗಲೇ ಹೇಳ್ದಂಗೆ ಆ ಒಂದು ಕ್ಯಾಮ್ರಾನ ಅಲ್ಲಿ ಮೌಂಟ್ ಮಾಡಿದ್ದಾರೆ. ಆ್ಯಂಡ್ ಅದೇ ರೀತಿ ನಾವು ಈ ಒಂದು ತುಂಬ ದೊಡ್ಡದಾಗಿರುವಂತಹ ಒಂದು ಮೈಕ್ರೋ ಟ್ರಕ್ ಅಂತ ಹೇಳ್ಬೋದು. ಯಾಕೆಂದರೆ ಇರುವಂಥ ಮೈಕ್ರೋ ಟ್ರಕ್ಗಳಲ್ಲಿ ಇದು ಸ್ವಲ್ಪ ದೊಡ್ಡದಾಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ಇಲ್ಲಿದ್ರ ಒಂದು ಪವರ್ನೆಲ್ಲ ಮೆನ್ಷನ್ ಮಾಡಿದ್ದಾರೆ. ಸೊ ಈ ಒಂದು ಟ್ರಕ್ನ ಪವರ್ ಬಗ್ಗೆ ಹೇಳಿದರೆ ಇದು ನಮಗೆ 14.4 ಕಿಲೋವ್ಯಾಟ್ ಅವರ್ನ ಒಂದು ಬ್ಯಾಟ್ರಿಲಿ ಬರುತ್ತೆ. ಆ್ಯಂಡ್ ಇದರ ಒಂದು ಪವರ್ ಬಗ್ಗೆ ಹೇಳಿದರೆ 29 ಕಿಲೋವ್ಯಾಟ್ ಒಂದು ಪವರ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಇದರ ಒಂದು ಟಾರ್ಕ್ ಬಗ್ಗೆ ಹೇಳಿದರೆ 104 NM torque ನಮಗೆ ಇದರಲ್ಲಿ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಅಗೇನ್ ಕೆಳಗೆ ನೋಡುವಾಗ ನಮಗೆ ಅಡಾಸ್ ಎನೇಬಲ್ಡ್. ಓಕೆ, ಈ ಒಂದು ಏನು ಹೇಳಿ ಈ ಒಂದು ಟ್ರಕ್ಕಲ್ಲಿ ನಮಗೆ ಅಡಾಸ್ ಕೂಡ ಸಿಗ್ತಾ ಇದೆ. ಸೊ ತುಂಬ ಫ್ಯೂಚರಿಸ್ಟಿಕ್ ಆಗಿರುವಂಥ ಟ್ರಕ್ ಅಂತ ಹೇಳಿದರೆ ಯಾವುದೇ ರೀತಿ ತಪ್ಪಾಗಲ್ಲ. ಯಾಕಂದರೆ ಸದ್ಯಕ್ಕೆ ಈ ಒಂದು ಮೈಕ್ರೋ ಟ್ರಕ್ ಸೆಗ್ಮೆಂಟಲ್ಲಿ ಇಂಡಿಯಾದಲ್ಲಿರುವಂತಹ ಯಾವ ಒಂದು ಟ್ರಕ್ಕಲ್ಲೂ ಕೂಡ ಈ ರೀತಿ ಅಡಾಸ್ ಎಲ್ಲ ಎನೇಬಲ್ ಆಗಿರುವಂಥದ್ದಿಲ್ಲ. ಯಾಕೆಂದರೆ ಕಾಸ್ಟ್ ಎಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ ಅಂತ ಅವ್ರು ಯಾರು ಅದರ ಅವಶ್ಯಕತೆ ಇಲ್ಲ ಅಂತ ಬೇಕಾದ್ರೆ ಅದನ್ನ ಆ್ಯಡ್ ಮಾಡಿರಲ್ಲ. ಈ ಒಂದು ಶೋಕೇಸ್ ಮಾಡಿರುವಂಥ ಟ್ರಕ್ಕಲ್ಲಿ ನಮಗೆ ಅಡಾಸ್ ಅನ್ನು ಕೂಡ ನೋಡ್ಬೋದು. ಆ್ಯಂಡ್ ಅದೇ ರೀತಿ ನಾವು ಈ ಒಂದು ಟ್ರಕ್ನ ಹಿಂದೆ ಬಂದಾಗ ನಮಗೆ ಈ ರೀತಿಯಾದಂತಹ ಒಂದು ಡಿಸೈನ್ ಸಿಗುತ್ತೆ, ನಮಗೆ ಒಂದು ಹ್ಯಾಂಡಲ್ ಸಿಗುತ್ತೆ ಅದನ್ನ ಓಪನ್ ಮಾಡೋಕ್ಕೆ. ಆ್ಯಂಡ್ ಸೈಡಲ್ಲಿ ನಮಗೆ ಅಲ್ಲಿ ಬರೆದಂತಹ ಅದೇ ವಿಷಯಗಳನ್ನ ಈ ಕಡೆ ಕೂಡ ಬರ್ದಿದ್ದಾರೆ. ಸೊ ಟೋಟಲಿ ದೂರದಿಂದ ನೋಡಿ ಹೇಳುವಾಗ ಇದೊಂದು ಒಂದು ಪರ್ಫೆಕ್ಟ್ ಆಗಿ ಪ್ಯಾಕ್ ಆಗಿರುವಂತಹ ಒಂದು ಮೈಕ್ರೋ ಟ್ರಕ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆ್ಯಂಡ್ ಹಾಗೆ ನಾನು ಹೇಳ್ತೀನಿ ಇದರ ಪವರ್ ಬಗ್ಗೆ. ಆ್ಯಂಡ್ ಇದರಲ್ಲಿ ನಮಗೆ 14.4 ಕಿಲೋವ್ಯಾಟ್ ಅವರ್ನ ಒಂದು ಬ್ಯಾಟ್ರಿ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಸ್ವಲ್ಪ ದೊಡ್ಡದಾಗಿರುವಂಥ ಬ್ಯಾಟ್ರಿ ಅಂತಲೇ ಹೇಳ್ಬೋದು. ಆ್ಯಂಡ್ ಅದೇ ರೀತಿ ಇದರ ಪವರ್ ಬಗ್ಗೆ ಹೇಳಿದಾಗ ನಾನು ಆವಾಗಲೇ ಹೇಳಿದ್ದೀನಿ 29 ಕಿಲೋವ್ಯಾಟ್ನ ಒಂದು ಪವರ್ ಕೂಡ ನಮಗೆ ಈ ಒಂದು ಟ್ರಕ್ ಪ್ರೊಡ್ಯೂಸ್ ಮಾಡುತ್ತೆ. 104 NM torque ಕೂಡ ಇದು ಪ್ರೊಡ್ಯೂಸ್ ಮಾಡುತ್ತೆ. ಸೊ ಟೋಟಲಿ ಹೇಳಬೇಕಂದ್ರೆ ಟಾಟಾದವರು ಇದನ್ನ ಏನಾದರೂ ತಂದರೆ, ಅಂದರೆ ಮಾರ್ಕೆಟಿಗೆ ತಂದರೆ ಖಂಡಿತ ಸೇಲ್ ಆಗುತ್ತೆ. ಬಟ್ ಅಗೈನ್ ಪ್ರೈಸ್ ಕೂಡ ಇದಕ್ಕೆ ಏನು ಹೇಳಿ ಒಂದು ಒಳ್ಳೆ ನಿರ್ಧಾರ ಆಗುತ್ತೆ ಅಂತ ಹೇಳ್ಬೋದು, ನಿರ್ಧಾರ ಆಗುವಂಥ ಒಂದು ಪಾಯಿಂಟ್ ಅಂತ ಹೇಳ್ಬೋದು. ಯಾಕಂದರೆ ತುಂಬ ಅಡಾಸ್ ಎಲ್ಲ ಇರೋದ್ರಿಂದ ಪ್ರೈಸ್ ಸ್ವಲ್ಪ ಜಾಸ್ತಿನೇ ಇರ್ಬೋದು. ಬಟ್ ಅಷ್ಟೆಲ್ಲ ಪ್ರೈಸ್ ಕೊಟ್ಟು ಇಂಡಿಯನ್ಸ್ ತಗೊಳ್ತಾರಾ ಇಲ್ಲ ಅನ್ನೋಂಥದ್ದು ಮತ್ತೊಂದು ದೊಡ್ಡ ವಿಷಯ. ಸೊ ಇದಿಷ್ಟು ಹೊಸ ಟಾಟಾ ಏಸ್ ಪ್ರೋ EV ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ.